ರೈತರಿಗೆ 4 ಕೋಟಿ ಲೋನ್ ಸಿಗ್ತಾ ಇದೆ. ಆ 4 ಕೋಟಿದಲ್ಲಿ 2 ಕೋಟಿ ಸಬ್ಸಿಡಿ ಇದೆ. ನೀವು ತಿರ್ಗಾ ಕಟ್ಟಬೇಕಾಗಿದ್ದು ಬರೀ 2 ಕೋಟಿ ಮಾತ್ರ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ 2 ಕೋಟಿ ಲೋನ್ ಸಿಗ್ತಾ ಇದೆ. ದಯಮಾಡಿ ಈ ವಿಡಿಯೋ ಶೇರ್ ಮಾಡಿ, ಬಹಳಷ್ಟು ಜನರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್ ಮಾಡೋರಿಗೆ 20 ಲಕ್ಷ ಲೋನ್ ಇದೆ ಮತ್ತು 5ರಿಂದ 7 ಲಕ್ಷ ಸಬ್ಸಿಡಿ ಕೊಡ್ತಾ ಇದೆ. ಅದೇ ಸರ್ವಿಸ್ ಸೆಕ್ಟರ್ ಆಗಿರ್ಬೋದು, ಕಟಿಂಗ್ ಶಾಪ್ ಆಗಿರ್ಬೋದು ಅಥವಾ ಗ್ಯಾರೇಜ್ ಆಗಿರ್ಬೋದು, 20 ಲಕ್ಷ ಲೋನು, 5ರಿಂದ 7 ಲಕ್ಷ ಸಬ್ಸಿಡಿ ಸಿಗ್ತಾ ಇದೆ. ಯಾವುದೊಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಿಗೆ 50 ಲಕ್ಷ ಲೋನ್ ಇದೆ, ಅದರಲ್ಲಿ 17.5 ಲ್ಯಾಕ್ ಸಬ್ಸಿಡಿ ಇದೆ. ಯಾವುದೇ ಜಾತಿಯ ಮಹಿಳೆಗೆ 2 ಕೋಟಿವರೆಗೆ ಲೋನ್ ಸಿಗುತ್ತೆ ವಿತೌಟ್ ಸೆಕ್ಯೂರಿಟಿ. ಕೆಲವೇ ದಿನಗಳಲ್ಲಿ 2 ಕೋಟಿವರೆಗೆ ಲೋನ್ ಸಿಗುತ್ತೆ. ಈ ಲೋನ್ ಹೇಗೆ ಸಿಗುತ್ತೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಇದನ್ನು ಪೂರ್ತಿಯಾಗಿ ನೋಡಿ. ನಮಸ್ಕಾರ ಗೆಳೆಯರೆ, ನಾನು Loan Doctor Prakash. ನಮ್ಮದು Loan Doctor ಅಂತ ಫಿನ್ಟೆಕ್ ಕಂಪ್ನಿ. ಸೊ ನಾವು based at KR Puram tin factory ಹತ್ರ ನಮ್ಮ ಆಫೀಸ್ ಇದೆ. ಸೊ ನಾವು ಪರ್ಟಿಕ್ಯುಲರ್ಲಿ ಸರ್ಕಾರಿ ಸಬ್ಸಿಡಿ ಸ್ಕೀಮನ್ನು ನಾವು ಫಲಾನುಭವಿಯನ್ನು, ಬ್ಯಾಂಕನ್ನು ಮತ್ತು ನಿಮ್ಮನ್ನು ನಾವು ಕನೆಕ್ಟ್ ಮಾಡ್ತೀವಿ. ಇಲ್ಲಿ ನಾವು ಯಾವುದೇ ರೀತಿಯ ಲೋನ್ ಮಾಡಿಸುವ ಅಥವಾ ಲೋನ್ ಕೊಡಿಸುವ ಏಜೆಂಟು, ಬ್ರೋಕರ್ನ ಕೆಲಸ ಮಾಡ್ತಾನೇ ಇಲ್ಲ. ಇದು ಫಸ್ಟ್ ಗಮನ ಇಟ್ಕೊಳ್ಳಿ. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಸರ್ಕಾರದ ನಿಯಮಗಳ ಪ್ರಕಾರ ಫಲಾನುಭವಿಯನ್ನು ಸರ್ಕಾರನ ಮತ್ತು ಬ್ಯಾಂಕನ್ನು ಡಿಜಿಟಲ್ ಟೆಕ್ನಾಲಜಿ ಯೂಸ್ ಮಾಡಿ ಕನೆಕ್ಟ್ ಮಾಡ್ತೀವಿ. ಸರ್ಕಾರದಿಂದ ಜನರಿಗೆ ಯಾವ ಥರ ಲೋನ್ ಸಿಗುತ್ತೆ ಅಂತಂದರೆ, ನಾವು ಫಲಾನುಭವಿಯ ಎಲ್ಲ ಅವನ ಪ್ಯಾರಾಮೀಟ್ರನ್ನು ಸರ್ಕಾರಕ್ಕೆ ಹಾಕ್ತೀವಿ. ಸರ್ಕಾರದಲ್ಲಿ 5ರಿಂದ 10 ಬ್ಯಾಂಕ್ ಸ್ಯಾಂಕ್ಷನ್ ಸಿಗುತ್ತೆ. ಆ 10 ಬ್ಯಾಂಕಲ್ಲಿ ನಿಮಗೆ ಯಾವ ಬ್ಯಾಂಕ್ ಇಷ್ಟ ಆಗುತ್ತೋ ಆ ಬ್ಯಾಂಕನ್ನು ನೀವು ಚಾಯ್ಸ್ ಮಾಡ್ಬೋದು. ಬೇರೆ ಬೇರೆ ಬ್ಯಾಂಕಿದು ಬೇರೆ ಬೇರೆ ಬಡ್ಡಿ ಇರುತ್ತೆ ಮತ್ತು ಬೇರೆ ಬೇರೆ ಲೋನ್ ಅಮೌಂಟ್ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದನ್ನು ಪಡಿಬೋದು. ಮುದ್ರಾ ಲೋನ್ ಇದೆ, ಸ್ಟ್ಯಾಂಡಪ್ ಇಂಡಿಯಾ ಲೋನ್ ಇದೆ, PMEGP loan ಇದೆ, NLM loan ಇದೆ, RGM ಇದೆ, ಸೊ ಎಜುಕೇಷನ್ ಲೋನ್ ಇದೆ. ಸೊ ಇವೆಲ್ಲನೂ ನಾವು ಕಸ್ಟಮರ್ನ ಮಾತಾಡ್ಕೊಂಡಿದ್ದ ಮೆಟ್ಟು ಆ ಮಾತಾಡಿದ ಪ್ರಕಾರ ಕೆಲವೊಂದು ಬರ್ತಾರೆ ನಮ್ಮ ಕಡೆ, ಸರ್ ಮುದ್ರಾ ಲೋನ್ ಮಾಡ್ಕೊಂಡು ಬರ್ತಾರೆ, ಬಟ್ ಅವ್ರು ಬೇರೆ ಸ್ಕೀಮಿಗೆ ಸೂಟೇಬಲ್ ಇರ್ತಾರೆ. ನಾವು ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ, ಸರ್ ನಿಮ್ಮ ಈ ರಿಕ್ವೈರ್ಮೆಂಟ್ ಪ್ರಕಾರ ನಿಮ್ಮ ಈ ಲೋನ್ಗಿಂತಲೂ ಈ ಸ್ಕೀಮ್ ನಿಮ್ಗೆ ಸೂಟೇಬಲ್ ಆಗುತ್ತೆ. ಮತ್ತು ಅವರೊಬ್ಬರೇ ಅಲ್ಲ, ಅವ್ರ ಮನೆಯಲ್ಲಿ ಯಾರು ಅದಕ್ಕೆ ಎಲಿಜಿಬಲ್ ಇದ್ದಾರೆ ನಾವು ಅದನ್ನು ರೆಕಮೆಂಡ್ ಮಾಡ್ತೀವಿ. ಈ ಸಿಟಿ ಒಳಗಡೆ ವ್ಯಾಪಾರಸ್ಥರು, ಎಕ್ಸಾಂಪಲ್ ಹೋಟ್ಲ್ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಚಪ್ಪಲ್ ಅಂಗಡಿ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ 50,000 ಇಟ್ಕೊಂಡು 10 ಕೋಟಿವರೆಗೆ ನಾವು ಲೋನ್ ಕೊಟ್ಟಿದ್ದೀವಿ ಈ ಇದಕ್ಕೆ. ಅದೇ ರೈತರಿಗಾದರೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಈವನ್ ಕತ್ತೆ ಸಾಕಾಣಿಕೆ, ಸೊ ರೈತರ ಅಗ್ರಿಕಲ್ಚರ್ ರಿಲೇಟೆಡ್ ಯಾವುದೇ ಬಿಸ್ನೆಸ್ ಆಕ್ಟಿವಿಟಿ ಕೂಡ ಇದರಲ್ಲಿ ಮಾಡ್ಬೋದು. ಸರ್ಕಾರ ಏನಂತಂದರೆ, ಇವನಿಗೆ ಲೋನು ನೀನು ಕೊಡು, ಯಾರು ಬ್ಯಾಂಕ್ ಕೊಡು, ನಾಳೆ ಇವನು ಸ್ಟಾರ್ಟಪ್ ಬಿಸ್ನೆಸ್ಗೆ ಯಾವುದೇ ಅನಾಹುತ ಆಗಿಬಿಟ್ರೆ, ಲಾಸ್ ಆಗಿಬಿಟ್ರೆ, ಅವ್ನು ತೊಗೊಂಡು ಓಡೋಗ್ಬಿಟ್ರೆ ಅದ್ರ ರೆಸ್ಪಾನ್ಸಿಬಿಲಿಟಿ ನಾನು ತಗೊಳ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ನೋಡಿ. ಇನ್ನೊಂದು, ಇಲ್ಲಿ 10 ಲಕ್ಷ ಲೋನ್ ಅಮೌಂಟ್ಗೆ, ಓಕೆ, ಮುದ್ರಾ ಲೋನ್ ಪರ್ಟಿಕ್ಯುಲರ್ ಮುದ್ರಾ ಆಗಿರ್ಬೋದು, ಬೇರೆ ಯಾವುದೇ ಇರ್ಬೋದು, 10 ಲಕ್ಷವರೆಗೆ ಸರ್ಕಾರ 100% ಸೆಕ್ಯೂರಿಟಿ ಕೊಡ್ತಾ ಇದೆ. ನಾಳೆ ಯಾವುದೇ ಕಾರಣಕ್ಕೆ ಏನೇ ಆಗ್ಬಿಟ್ರು ಕೂಡ 10 ಲಕ್ಷವರೆಗೆ ನಾನು ಕೊಡ್ತೀನಿ ಅಂತ ಸರ್ಕಾರ ಒಪ್ಪುತ್ತಾ ಇದೆ. ಸೊ ಇದು ಎಲ್ಲ ಬ್ಯಾಂಕ್ದವ್ರಿಗೆ ಕೂಡ ಗೊತ್ತಿದೆ, ಬಟ್ ಅವ್ರು ಯಾರಿಗೂ ಹೇಳಂಗಿಲ್ಲ. ಸೊ ನಾ ಇದು ನಿಮ್ಮ ಚಾನಲ್ ಮುಖಾಂತರ ಜನರಿಗೆ ನಾನು ಅವೇರ್ನೆಸ್ ಮಾಡ್ತಾ ಇದ್ದೀನಿ. ಸೊ 10 ಲಕ್ಷ ಲೋನ್ಗೆ 100% ಸೆಕ್ಯೂರಿಟಿ, 10 ಲಕ್ಷದಿಂದ ಇಟ್ಕೊಂಡು 10 ಕೋಟಿವರೆಗೆ 75ರಿಂದ 85% ಸೆಕ್ಯೂರಿಟಿ ಸರ್ಕಾರ ಕೊಡುತ್ತೆ.
ಸೊ ಮಿಕ್ಕಿದ ಸೆಕ್ಯೂರಿಟಿ ನೀವು ಕೊಟ್ಟರೆ ನಿಮ್ಮ 100% ಕೆಲಸ ಆಗುತ್ತೆ. ಬಟ್ ಅವ್ರ ಕಡೆ ನಾಲೆಜು, ಟ್ಯಾಲೆಂಟು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರಬೇಕು ಮತ್ತು ಬ್ಯಾಂಕಲ್ಲಿ ಅವರು ರೀಪ್ರೆಸೆಂಟ್ ಮಾಡೋ ಕೆಪಾಸಿಟಿ ಇರಬೇಕು. ನಾನು ನಿಮ್ಮ ಚಾನಲ್ ಮುಖಾಂತರ ನಾನು ದಯಮಾಡಿ ಹೇಳಲು ಇಷ್ಟಪಡ್ತೀನಿ, ನಿಮ್ಮ ಕಡೆ ನಾಲೆಜ್ ಇದೆಯಾ ನಾನು ಒಪ್ತೀನಿ, ನಿಮ್ಮ ಕಡೆ ಟ್ಯಾಲೆಂಟ್ ಇದೆಯಾ ನಾನು ಒಪ್ತೀನಿ. ಅದರ ಜೊತೆಗೆ ಈಗ ನಿಮ್ಮನ್ನು ನಾವೇನು ಮಾಡ್ತೀವಿ ಅಂದರೆ ಈ ಟೆಕ್ನಿಕಲ್ ಪಾಯಿಂಟನ್ನು ನಾವೆಲ್ಲ ಕರೆಕ್ಟ್ ಮಾಡಿ ಕೊಡ್ತೀವಿ. ಬಟ್ ಅದನ್ನು ಆಗಿದ ಮೇಲೆ ಬ್ಯಾಂಕಲ್ಲಿ ನೀವೇ ಮಾತಾಡಬೇಕಾಗತ್ತೆ ಮತ್ತು ನೀವೇ ನಿಮ್ಮ ಬಿಸ್ನೆಸ್ ಬಗ್ಗೆ ರಿಪ್ರೆಸೆಂಟ್ ಮಾಡಿದಾಗ ಕೆಲಸ ಆಗುತ್ತೆ. ಈಗ ಕೇಳಿ, ಡಾಕ್ಯುಮೆಂಟ್ ಬಗ್ಗೆ ನೀವು ತಲೆ ಕೆಡಿಸೋಬೇಕಾಗಿಲ್ಲ. ಸೊ ಅದೆಲ್ಲ ನಮ್ಮ ಟೀಮ್ ಇದೆ, ನಮ್ಮ ಟೀಮನ್ನು ನಿಮಗೆ ಸಪೋರ್ಟ್ ಮಾಡ್ತೀವಿ. ಬಟ್ ಇಲ್ಲಿ ನಾವು ಮೇಜರ್ ಫೋಕಸ್ ಮಾಡೋಣ, ನಿಮ್ಮ ಕಡೆ ಏನು ಕ್ವಾಲಿಟಿ ಇದೆ, ನೀವು ಏನು ಮಾಡಬಲ್ಲರು, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಲೋನ್ ತೊಗೊಳ್ಳಿ. ಸರ್ ನೋಡಿ, ನಮ್ಮ ಆಫೀಸಿಗೆ KR Puram ಬೆಂಗಳೂರಲ್ಲಿದೆ, ಟಿನ್ ಫ್ಯಾಕ್ಟ್ರಿ ಹತ್ರ ಇದೆ, ಆಫೀಸಿಗೆ ಬರ್ಬೋದು. ಬಟ್ ನಾವು ರೆಕಮೆಂಡೇಷನ್ ಮಾಡೋದೇನಪ್ಪ ಅಂದರೆ ನಮ್ಮದೆಲ್ಲ ಡಿಜಿಟಲ್ ಇದೆ. ಸೊ ಪ್ಲಸ್ ಇನ್ನೊಂದು ಹೇಳ್ತೀನಿ, ನಾವು ಇಲ್ಲಿ ಯಾವುದೇ ರೀತಿಯ ಬ್ರೋಕರ್ ಕೆಲಸ ಮಾಡ್ತಾ ಇಲ್ಲ ಮತ್ತು ಬ್ರೋಕರ್ ಕಮಿಷನ್ ಕೂಡ ತೊಗೊಳಂಗಿಲ್ಲ. ಸೊ ನಾವು ಏನು ತೊಗೊಳ್ತೀವಿ, ಬರೀ document making charges, document fees ಮಾತ್ರ ಇರುತ್ತೆ. ನಮ್ಮ ಫೀಸ್ ಸ್ಟಾರ್ಟ್ ಆಗೋದು ಬರೀ 2999 ಇಟ್ಕೊಂಡು 1 ಕೋಟಿ ಲೋನ್ಗೆ ಬರೀ 9,999 ರೂಪಾಯಿ. ಸೊ ಚಿಕ್ಕ ಅಮೌಂಟ್ ಇರುತ್ತೆ, ನಿಮ್ಮದು ದೊಡ್ಡ ಕೆಲಸ ಮಾಡ್ತೀವಿ. ಬಟ್ ಬ್ಯಾಂಕಲ್ಲಿ ಮಾತ್ರ ನೀವು ಮಾತಾಡಲೇಬೇಕು.